ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. Welcome to the my channel friends. ಇವತ್ತು ಒಂದು ಫೇಸ್ ಪ್ಯಾಕನ್ನು ಮಾಡೋಣ. ಇನ್ಸ್ಟೆಂಟಾಗಿ ನಾವು ಓಟ್ಸನ್ನು ಬಳಸ್ಕೊಂಡು ಫೇಸ್ ಪ್ಯಾಕನ್ನು ತಯಾರು ಮಾಡ್ತಾ ಇದ್ದೀವಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು: ಎರಡು ಸ್ಪೂನ್ ಆಗುವಷ್ಟು ಓಟ್ಸನ್ನು ತಗೊಂಡಿದ್ದೀನಿ, ಪೌಡರಾಗಿ ಮಾಡ್ಕೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಕಾಫಿ ಪೌಡರ್, ಒಂದೂವರೆ ಸ್ಪೂನ್ ಹನಿ ಜೇನುತುಪ್ಪ ತಗೊಂಡಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ ತಗೊಂಡಿದ್ದೀನಿ. ಕಸ್ತೂರಿ ಅರಿಶಿಣ ಇದ್ದರೆ ತುಂಬಾ ಒಳ್ಳೆಯದು, ಇಲ್ಲ ಅಂದರೆ ಅರಿಶಿಣದ ಕೊಂಬನ್ನು ಪುಡಿ ಮಾಡ್ಕೊಬಹುದು. ನಿಂಬೆಹಣ್ಣು ಒಂದು ಬಟ್ಲಿಗೆ ಒಂದು ಸ್ಪೂನಷ್ಟು ಓಟ್ಸ್ ಪುಡಿನ ಹಾಕೋತಾ ಇದ್ದೀನಿ. ಓಟ್ಸನ್ನು ಬಳಸೋದ್ರಿಂದ ಒಳ್ಳೆ ಗ್ಲೋ ಬರುತ್ತೆ. ಒಂದು ಸ್ಪೂನಷ್ಟು ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕೋತಾ ಇದ್ದೀನಿ. ನಿಮ್ಮ ಮನೆಗಳಲ್ಲಿ ಯಾವ ಕಾಫಿ ಪುಡಿ ಬಳಸ್ತಾರೋ ಅದನ್ನು ಹಾಕೊಬಹುದು. ಇನ್ಸ್ಟೆಂಟಾಗಿ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ ಕಾಫಿ ಪುಡಿ. ಅರ್ಧ ಸ್ಪೂನ್ ಅರಿಶಿಣದ ಪುಡಿ ಹಾಕೋತಾ ಇದ್ದೀನಿ. ಅರಿಶಿಣದ ಕೊಂಬನ್ನು ಬಳಸಿದ್ರೂ ಕೂಡ ತುಂಬಾ ಒಳ್ಳೆಯದು. ಒಂದೂವರೆ ಸ್ಪೂನಷ್ಟು ಹನಿ ಜೇನುತುಪ್ಪ ಹಾಕೋತಾ ಇದ್ದೀನಿ. ಇದು ಕೂಡ ಒಳ್ಳೆ ಬ್ಲೀಚಿಂಗ್ ಎಫೆಕ್ಟ್ ಕೊಡುತ್ತೆ, ಒಳ್ಳೆ ಗ್ಲೋ ಬರುತ್ತೆ, ಸ್ಕಿನ್ ತುಂಬಾ ಬ್ರೈಟ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಕೂಡ ಹಾಕೋತಾ ಇದ್ದೀನಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಎಲ್ಲ ಚೆನ್ನಾಗಿ ನೀಟಾಗಿ ಬೆರಿಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ನಾವು ಬಳಸಿರುವಂಥ ವಸ್ತುವು ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೋಡಿ ಫ್ರೆಂಡ್ಸ್, ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ತುಂಬಾ ಒಳ್ಳೆಯದು. ನಮಗೆ ಇನ್ಸ್ಟೆಂಟಾಗಿ ಫೇಸ್ ಪ್ಯಾಕ್ ಹಾಕ್ಕೊಂಡು ಇನ್ಸ್ಟೆಂಟಾಗಿ ಗ್ಲೋ ಬರಬೇಕು ಅಂದರೆ ಈ ಪ್ಯಾಕನ್ನು ಹಾಕ್ಕೊಂಡು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ತಣ್ಣೀರಿಂದ ಮುಖ ಕೈಕಾಲುಗಳನ್ನು ತೊಳೆದಾಗ ಒಳ್ಳೆ ಗ್ಲೋ ಬರುತ್ತೆ, ಕಲರ್ ಕೂಡ ಬರುತ್ತೆ. ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ನಾವು ಇವತ್ತು ಇನ್ಸ್ಟೆಂಟಾಗಿ ಓಟ್ಸಿಂದ ಫೇಸ್ ಪ್ಯಾಕನ್ನು ತಯಾರು ಮಾಡ್ತಾ ಇದ್ದೀವಿ. ತುಂಬಾ ಒಳ್ಳೆಯದು. ಕಾಫಿ ಪೌಡರ್ ಹನಿ ಬಳಸಿರೋದ್ರಿಂದ ಒಳ್ಳೆ ಗ್ಲೋ ಬರುತ್ತೆ. ಓಟ್ಸ್ ಮತ್ತು ನಿಂಬೆಹಣ್ಣಿನ ರಸ ಬಳಸಿರೋದ್ರಿಂದ ಒಳ್ಳೆ ಕಲರ್ ಕೂಡ ಬರುತ್ತೆ. ಸಮ್ಮರ್ ಟೈಮ್ನಲ್ಲಿ ಹೊರಗಡೆ ನಾವು ತಿರುಗಾಡಿದಾಗ ಕತ್ತು ಮುಖ ಎಲ್ಲ ಕಪ್ಪಾಗಿಬಿಡುತ್ತೆ. ಈ ರೀತಿ ಫೇಸ್ ಪ್ಯಾಕನ್ನು ಹಾಕೋದ್ರಿಂದ ಒಳ್ಳೆ ಬ್ರೈಟ್ನೆಸ್ ಬರುತ್ತೆ. ಈ ಫೇಸ್ ಪ್ಯಾಕನ್ನು ಹಾಕಿ ಟ್ವೆಂಟಿ ಮಿನಿಟ್ಸ್ ಇಪ್ಪತ್ತು ನಿಮಿಷಗಳ ಕಾಲ ಬಿಟ್ಟು ಚೆನ್ನಾಗಿ ಮುಖ ತೊಳ್ಕೊಂಡ್ರೆ ಒಳ್ಳೆ ಗ್ಲೋ ಬರುತ್ತೆ ಹಾಗೂ ಇನ್ಸ್ಟೆಂಟಾಗಿ ನಮಗೆ ಎಫೆಕ್ಟ್ ಕೂಡ ಆಗುತ್ತೆ. ಮಕ್ಕಳಿಂದ ದೊಡ್ಡವರ ತನಕ ಯಾರು ಬೇಕಾದರೂ ಕೂಡ ಈ ಫೇಸ್ ಪ್ಯಾಕನ್ನು ಯೂಸ್ ಮಾಡಬಹುದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ನಾವು ಇನ್ಸ್ಟೆಂಟಾಗಿ ಫೇಸ್ ಪ್ಯಾಕನ್ನು ತಯಾರು ಮಾಡಿದ್ದೀವಿ. ಇವತ್ತಿನ ಈ ಬ್ಯೂಟಿ ಟಿಪ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಹೆಚ್ಚಿನ ರೀತಿಯ ಬ್ಯೂಟಿ ಟಿಪ್, ಹೆಲ್ತ್ ಟಿಪ್ಸ್ ಹಾಗೂ ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.